ಸಿದ್ದಾಪುರ ವ್ಯಾಪ್ತಿಯಲ್ಲಿ ಕಾಡಾನೆ ಸಂಚಾರ ಓಡಾಡುತ್ತಿದೆ. ಉಡುಪಿ ಜಿಲ್ಲೆ ಕಾಡಾನೆ ಕಾರ್ಯಾಚರಣೆಗೆ ಸಜ್ಜಾಗಿದೆ. ಶಿವಮೊಗ್ಗ ಸಕ್ರೆಬೈಲು ಆನೆ ಕ್ಯಾಂಪಿಂದ 3 ಆನೆಗಳನ್ನ ಕರೆಸಿಕೊಳ್ತಾ ಇದ್ದಾರೆ. ಅದುವೇ ಬಹದ್ದೂರ್, ಬಾಲಣ್ಣ ಮತ್ತೆ ಸಾಗರ್ ಆನೆ. ನಂತರದಲ್ಲಿ ಮಹೇಂದ್ರ ಮತ್ತಿಗೋಡು ಕ್ಯಾಂಪಿಂದ ಭೀಮಾ ಮತ್ತೆ ದೊಡ್ಡರ್ವೆ ಕ್ಯಾಂಪಿಂದ ಏಕಲವ್ಯ ಕೂಡ ಬರುವಂತಹ ಸಾಧ್ಯತೆ ಇದೆ. 6 ಆನೆಗಳನ್ನ ಬಳಸಿ ಕಾಡಾನೆ ಕಾರ್ಯಾಚರಣೆ ಮತ್ತೊಮ್ಮೆ ಮಾಡಬೇಕಿದೆ. ಸಕ್ರೆಬೈಲು ಕ್ಯಾಂಪ್ ಶಿವಮೊಗ್ಗಕ್ಕೆ ಹತ್ತಿರವಾಗುತ್ತೆ. ಶಿವಮೊಗ್ಗ ಜಿಲ್ಲೆಯಿಂದ ಉಡುಪಿ ಜಿಲ್ಲೆಗೆ ಸಕ್ರೆಬೈಲಿನ ಆನೆಗಳು ಕೂಡ ರವಾನೆಯಾಗಿವೆ. 3 ಆನೆಗಳು 3 ಲಾರಿಯಲ್ಲಿ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಕಾಡಾನೆ ಕಾರ್ಯಾಚರಣೆಯನ್ನ ಮಾಡಲಿದ್ದಾರೆ. ನಾಳೆ ಕಾಡಾನೆ ಕಾರ್ಯಾಚರಣೆ ನಡೆಯುವಂತ ಒಂದು ಸಾಧ್ಯತೆ ಇದೆ. ಸಿದ್ದಾಪುರ ವಲಯ ಅರಣ್ಯ ಸಿಬ್ಬಂದಿ ವರ್ಗದವರು ಕಾರ್ಯಾಚರಣೆಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆನೆ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆನೆ ನಿಲ್ಲದೆ ಕಂಪ್ಲೀಟ್ ಆಗಿ ಓಡಾಡುತ್ತಿದೆ. ಅಧಿಕಾರಿಗಳು ಕೂಡ ಸುಸ್ತಾಗಿದ್ದಾರೆ ಅಂತ ಬೈಂದೂರು ಶಾಸಕ ಗುರುರಾಜ್ ಅವರು ತಿಳಿಸಿದ್ದಾರೆ. ಶಾಸಕರ ಒಂದು ತುಂಬಾನೇ ಪ್ರೆಷರ್ ಇರುವಂತಹ ಕಾರಣ ಕಾರ್ಯಾಚರಣೆ ಮಾಡಲೇಬೇಕಾಗಿರುವಂತಹ ಸಂದರ್ಭ ಇದೀಗ ಎದುರಾಗಿದೆ. ಶಾಸಕರು ಸಚಿವರ ಜೊತೆ ಮಾತನಾಡಿ ಸಹಾಯವನ್ನ ಕೂಡ ಕೋರಿದ ಒಂದು ನಂತರದಲ್ಲಿ ಅನುಮತಿ ಕೂಡ ಸಿಕ್ಕಿದ್ದು, ಇದೀಗ ಕಾರ್ಯಾಚರಣೆ ಮಾಡಲು ಮುಂದಾಗಿದೆ ಉಡುಪಿ ಜಿಲ್ಲೆ.